ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ.
ಸರ್ ತಮ್ಮ ಪರಿಚಯ ಮಾಡ್ಕೋತೀರಾ?
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾನು ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ. ನಾನು ನಗರ ಸಶಸ್ತ್ರ ಮೀಸಲು ಪಡೆ ಮೈಸೂರು ರಸ್ತೆನಲ್ಲಿ ಬೆಂಗಳೂರಿನಲ್ಲಿ ಸುಮಾರು ಮೂವತ್ತ ಆರು ವರ್ಷ ಏಳು ತಿಂಗಳು ಸೇವೆ ಸಲ್ಲಿಸಿದ್ದೀನಿ.
ಬೆಂಗಳೂರು ಹ್ಞೂ Okay sir.
Constable ಆಗಿ ಸೇರಿ ಅಲ್ಲಿಂದ ಹೆಡ್ ಕಾನ್ಸ್ಟೇಬಲ್ ಆಗಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿ ಆಗಿರ್ತೀನಿ.
ಹ್ಞೂ
ಸುಮಾರು ಇದರಲ್ಲಿ ಇಪ್ಪತ್ತ್ಮೂರು ವರ್ಷ ಹೈಕೋರ್ಟಲ್ಲಿ ಡ್ಯೂಟಿ ಮಾಡಿದ್ದೀನಿ.
ಹ್ಞೂ
ಒಂದು ಮೂರು ವರ್ಷ ಲೋಕಾಯುಕ್ತದಲ್ಲಿ ಡ್ಯೂಟಿ ಮಾಡಿದ್ದೀನಿ. ಮತ್ತು ಇನ್ನು ಮಿಕ್ಕಿದ ಸಮಯಗಳಲ್ಲಿ ಪೊಲೀಸ್ನಲ್ಲಿ ಬೆಂಗಾವಲು, ಕೈದಿಗಳ ಬೆಂಗಾವಲು, ಬ್ಯಾಂಕ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಕ್ಯಾರಿ ಮಾಡುವಂಥ ಸಮಯದಲ್ಲಿ ಪೊಲೀಸ್ ರಕ್ಷಣೆ ತಗೊಳ್ತಿದ್ರು, ಆ ಡ್ಯೂಟಿಗಳು ಮಾಡಿದ್ದೀನಿ.
ವಾವ್, ಸೂಪರ್. ಹ್ಞೂ
ಮತ್ತು ಹವ್ಯಾಸಕ್ಕೆ ನಾನು ಆಗಿಂದನೂ ಹೆಣ್ಣು ಗಂಡುಗಳನ್ನು ತೋರಿಸುವಂತಹ ಒಂದು ಕೆಲಸ ಮಾಡ್ತಾ ಇದ್ದೆ.
ಹ್ಞೂ
ಇದನ್ನು ನಾನು ಒಂದು ಪುಣ್ಯದ ಕೆಲಸ ಅಂತ ಮಾಡ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ನಾನು ಯಾರ ಹತ್ರನೂ ಹಣ ಇಸ್ಕೊಂಡು ಮಾಡ್ತಿಲ್ಲ. ನಿವೃತ್ತಿ ಆದ ನಂತರ ಅನೇಕ ಜನ ಬರ್ತಿದ್ರು, ಸರ್ ನಮ್ಮ ಹುಡುಗನಿಗೊಂದು ಹೆಣ್ಣು ಬೇಕು ಅಂತಿದ್ರು. ಇನ್ ಕೆಲವರು ನಮ್ಮ ಮಗಳಿಗೊಂದು ಗಂಡು ಬೇಕು ಅಂತಿದ್ರು. ಅನೇಕ ಜನ ಮನೆಗೆ ಹುಡ್ಕೊಂಡ್ ಬರ್ತಾ ಇದ್ರು. ಅವ್ರು ಬಂದು ಕೆಲವರು ಮನೆಗೆ ಬಂದಾಗ ಅವ್ರ ವೈಯಕ್ತಿಕವಾದ ವಿಚಾರಗಳನ್ನೆಲ್ಲ ಹೇಳ್ತಾ ಇರ್ತಿದ್ರು. ಇದು ಏನಾಗ್ತಿತ್ತು, ಇದಕ್ಕೊಂದು ಆಫೀಸ್ ಮಾಡಿದ್ರೆ ಸರಿ ಅಂದ್ಬಿಟ್ಟು ಸುಮಾರು ಒಂದೂವರೆ ವರ್ಷಗಳ ಮುಂಚೆ ಇಲ್ಲಿ ಇದೇ ಹನುಮಂತನಗರ ಗಣೇಶ್ ಭವನ್ ಬಸ್ ಸ್ಟಾಪ್ನಲ್ಲಿ ಒಂದು ಈಗ ನಿವೃತ್ತಿ ಆದ ಮೇಲೆ ಒಂದು ಒಕ್ಕಲಿ ಕಾಮಧೇನು ಒಕ್ಕಲಿಗ ಗ್ರೂಪ್ಸ್ ಅನ್ನುವ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ನಮ್ಮ ಒಕ್ಕಲಿಗ ಜನಾಂಗಕ್ಕೆ, ನಾನು ಬೇರೆ ಜಾತಿ ಮಾಡೋದಿಲ್ಲ ಅಂತ ಹೇಳೋದಿಲ್ಲ, ನನಗೆ ಗೊತ್ತಿರೋದು ಒಕ್ಕಲಿಗರು ಮಾತ್ರ. ಬೇರೆ ಪಂಗ್ ಅವರ ಪ್ರತಿ ಜಾತಿನಲ್ಲೂ ನೂರಾರು ಪಂಗಡ ಇರುತ್ತೆ. ಉದಾಹರಣೆಗೆ ಒಕ್ಕಲಿಗರಲ್ಲೇ ಸುಮಾರು ಮುನ್ನೂರ ಎಂಬತ್ತು ಪಂಗಡಗಳಿದೆ.
ಮುನ್ನೂರ ಎಂಬತ್ತು
ಮುನ್ನೂರ ಎಂಬತ್ತಕ್ಕಿಂತ ಹೆಚ್ಚಿದೆ.
ಹ್ಞೂ
ನನ್ನಲ್ಲಿ ಇರುವಂತಹ ಒಂದು ಆದೇಶದ ಪ್ರಕಾರ ನೂರ ಹದಿನಾಲ್ಕು ಪಂಗಡಗಳ ಒಂದು ವಿವರಗಳು ನನ್ನಲ್ಲಿದೆ.
ಮಾಹಿತಿ. ಹ್ಞೂ
ಯಾರು? ಆಲ್ಮಟ್ಟಿ, ಹಾಲ್ಜನ, ಗೌಂಡರ್, ಗೌಡ್ರು ಗೌಡ, ಆ ಗಂಗಟ್ಕಾರರು, ಕುಂಚುಟಿಗರು, ಬಸ್ತೆಯವರಕ್ಲು, ಮರ್ಸೊಕ್ಲು, ಆಳಕ್ಕಿಗೌಡ, ವೇಲಕ್ಕಿಗೌಡ, ಆ ಸೆಟ್ಗೌಡ, ಮತ್ತೆ ಕ್ರೈಸ್ತಗೌಡ, ಆ ಈ ಉಪ್ಪಿನ ಕೊಳಗದ ಗೌಡ, ಮರಸೊಕ್ಲು, ಕುಂಚುಟಿಗೊಕ್ಲು, ಇದೇ ರೀತಿ ಸುಮಾರು ಮುನ್ ನೂರ ಹದಿನಾಲ್ಕು ಪಂಗಡಗಳು ನನ್ನಲ್ಲಿ ಆಧಾರ ಇದೆ. ಏ ಇಲ್ಲಿ ಏನಾಗಿದೆ, ಒಂದು ಪಂಗಡದವರು ಒಂದು ಪಂಗಡಗಳನ್ನ ಮದುವೆ ಮಾಡ್ಕೊಳ್ಳೋದಿಲ್ಲ. ಒಕ್ಕಲಿಗರಲ್ಲಿ ಒಕ್ಕಲಿಗರಲ್ಲೇ ಒಂದು ಪಂಗಡದವರು ಒಂದು ಪಂಗಡ ಮಾಡ್ಕೊಳ್ಳೋದಿಲ್ಲ.
ವಕೀಲಿಗರಲ್ಲೂ ಕೂಡ.
ಹೆಚ್ಚು ಬರುವುದು ಉದಾಹರಣೆಗೆ ನಮ್ಮ ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮತ್ತೆ ಆ ತುಮಕೂರು ಈ ಕಡೆ ಎಲ್ಲ ಗಂಗಟ್ಕಾರ್ ಒಕ್ಕಲಿಗರು ಜಾಸ್ತಿ. ಇದೇ ನಾವು ಚಿಕ್ಕಬಳ್ಳಾಪುರ, ಯಲಹಂಕ ಈ ಕಡೆ ಹೋದ್ರೆ ಹೊಸದೇವ್ರ ಒಕ್ಕಲು, ಮರಸು ಒಕ್ಕಲು ಅಂತಾರೆ.
ಹ್ಞೂ
ಮತ್ತೆ ತುಮಕೂರಲ್ಲಿ ಕೆಲವು ಕಡೆ ಕುಂಚುಟಿಗ ಒಕ್ಕಲಿಗರುಗಳಿದ್ದಾರೆ.
ಹ್ಞೂ
ಆ ಕೋಲಾರದ ಕಡೆ ಹೋದ್ರೆ ಅಲ್ಲಿ ಸ್ವಲ್ಪ ಈ ಮರಸು ಒಕ್ಕಲು ಅಂತ ಇದ್ದಾರೆ. ಹೀಗೆ ಒಕ್ಕಲಿಗರಲ್ಲಿ ಅನೇಕ ಇರೋ ಮುನ್ನೂರ ಎಂಬತ್ತರಲ್ಲಿ ನೂರ ಹದಿನಾಲ್ಕು ಪಂಗಡದವರಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಪಂಗಡದವರು ನನ್ನ ಕನ್ಸಲ್ಟ್ ಮಾಡಿದ್ದಾರೆ. ಸುಮಾರು ನಮ್ಮ ಕರ್ನಾಟಕದಲ್ಲಿ ಈ ಉತ್ತರ ಕರ್ನಾಟಕ ಬಿಟ್ಟು ನಮ್ಮ ಮಡಿಕೇರಿ, ಮೈಸೂರು, ಚಿಕ್ಕಮಗಳೂರು, ರಾಮನಗರ, ಚನ್ನಪಟ್ಟಣ, ಕನಕಪುರ, ದೇವನಹಳ್ಳಿ, ಈ ಸುತ್ತಮುತ್ತಲಿಂದ ಪ್ರತಿ ದಿವಸ ನನಗೆ ಫೋನ್ಗಳು ಬರುತ್ತೆ. ಹೆಣ್ಣೆತ್ತವರು ಗಂಡೆತ್ತವರು ನಮ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅವರ ಮಕ್ಕಳ ವಿವರಗಳನ್ನ ನನಗೆ ಕಳಿಸ್ಕೊಡ್ತಾರೆ. ನಾನು ಆದಷ್ಟು ನಮ್ಮ ಆಫೀಸಿಗೆ ಬನ್ನಿ ಅಂತೀನಿ. ನಮ್ಮ ಆಫೀಸಿಗೆ ಬಂದ್ರೆ ನನ್ನಲ್ಲಿರುವಂತ ವಧುವರರ ಫೋಟೋಗಳನ್ನ ಅವ್ರಿಗೆ ತೋರಿಸ್ತೀನಿ, ಅವರ ವಿವರಗಳನ್ನ ಏನು ನೋಡಿರ್ತೀನಿ ಅದನ್ನ ಕೊಡ್ತೀನಿ. ಮತ್ತೆ ಇನ್ ಕೆಲವು ಏನಾಗುತ್ತೆ, ಜಾತಕಗಳನ್ನ ನಾನೇ ಉಚಿತವಾಗಿ ಪರೀಕ್ಷೆ ಮಾಡಿ, ಈ ಜಾತಕ ನಿಮ್ಮ ಮಗನಿಗೆ ಬರುತ್ತೆ, ಈ ಜಾತಕ ನಿಮ್ಮ ಮಗಳಿಗೆ ಹೊಂದಾಣಿಕೆ ಆಗುತ್ತೆ, ಮತ್ತೆ ಅವ್ರು ಈ ತರ ಅನುಕೂಲವಾಗಿದ್ದಾರೆ, ಹುಡುಗ ಇಷ್ಟು ಓದಿದ್ದಾನೆ, ಇಷ್ಟು ಸಂಬಳ ಬರುತ್ತೆ, ಅವನಿಗೆ ಇಂತಿಂತ ವರಮಾನ ಇದೆ ಅಂತ ನನಗೆ ಏನ್ ಗೊತ್ತೋ ಅದನ್ನೆಲ್ಲ ಅವರಿಗೆ ತಿಳಿಸ್ತೀನಿ. ಹೆಚ್ಚೆಚ್ಚು ನನ್ನ ಕೈಲಾದಂತಹ ಸೇವೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇದುವರೆಗೂ ಸುಮಾರು ಐವತ್ತ ಒಂಬತ್ತು ಮದುವೆ ಮಾಡಿಸಿದ್ದೀನಿ. ಅರವತ್ತನೇ ಮದುವೆ ಮುಂದಿನ ತಿಂಗಳು ಹದಿನೆಂಟು ಹತ್ತೊಂಬತ್ತು ಮೈಸೂರಿನಲ್ಲಿದೆ. ಇದು ನನಗೆ ಗೊತ್ತಿರೋ ಪ್ರಕಾರ ಅರವತ್ತು ಮದುವೆ. ಎಷ್ಟೋ ಜನ ಮದುವೆ ಆಗಿರುತ್ತೆ, ಎಷ್ಟೋ ದಿವಸದ ಮೇಲೆ ಹೇಳ್ತಾರೆ, ಸರ್ ಇದು ನಿಮ್ಮ ಕಡೆಯಿಂದನೇ ಪರಿಚಯ ಆಗಿದ್ದು, ಕಾರಣಾಂತರಗಳಿಂದ ನಾವು ನಿಮ್ಮನ್ನು ಮರ್ತ್ಬಿಟ್ವಿ, ಸಾರಿ ನಿಮ್ಮನ್ನ ಮದುವೆ ಕರೆಯಕ್ ಆಗ್ಲಿಲ್ಲ ಅಂತಾರೆ. ಅವಾಗ ನಾವೇನ್ ಹೇಳೋದು, ಪರವಾಗಿಲ್ಲ ಬಿಡಿ ನಡೆಯುತ್ತೆ, ಹೇಗೋ ದೇವ್ರು ನಿಮ್ಮನ್ನ ಚೆನ್ನಾಗಿಡ್ಲಿ, ಒಳ್ಳೇದಾಗ್ಲಿ ಬಿಡಿ, ಅಯ್ಯೋ ಇನ್ನು ಮುಂದೆ ಒಳ್ಳೆ ಕೆಲಸ ಆದಾಗ ಕರೆದ್ರ ಆಯ್ತು, ಅದು ಯಾವ್ದು ದೊಡ್ಡದು ಬಿಡಿ ಅಂದ್ಬಿಟ್ಟು ನನಗ ನಾನೇ ಅವ್ರಿಗೆ ಸ್ವಲ್ಪ ಸಮಾಧಾನ ಹೇಳಿ, ಈ ನಾವೇನು ಬೇಜಾರು ಪಡೋದಿಲ್ಲ. ಯಾಕೆ ಅಂದ್ರೆ ಅನೇಕ ಮದುವೆಗಳು ಕರೆದ್ರು ನಾವು ಆಫೀಸ್ ಬೀಗ ಹಾಕೊಂಡು ಹೋಗಕ್ ಆಗೋದಿಲ್ಲ, ಆಫೀಸ್ ತೆಗಿಲೇಬೇಕು. ಮತ್ ನಾವು ಯಾವುದೇ ಫೀಸ್ ತಗೊಳ್ಳದೆ ಇರೋದ್ರಿಂದ ಏನಾಗಿರುತ್ತೆ, ಬೇರೆ ಯಾರನ್ನೂ ಕೆಲ್ಸಕ್ಕೆ ಇಡಕ್ ಆಗೋದಿಲ್ಲ. ನಾನು ಇಲ್ಲಿ ಆಫೀಸ್ನಲ್ಲಿ ಅನೇಕ ಜನ ದುಡ್ಡು ಕೊಡಕ್ ಬರ್ತಾರೆ, ನಾವು ಇಸ್ಕೊಳ್ಳೋದಿಲ್ಲ. ಹಣಕ್ಕೋಸ್ಕರ ಇವತ್ತವರೆಗೂ ಯಾರ ಹತ್ರನೂ ನಾನು ಹಣ ಇಸ್ಕೊಂಡ್ ಮಾಡಿಲ್ಲ. ಏನಪ್ಪಾ ನನ್ನ ಧ್ಯೇಯ ಅಂದ್ರೆ, ಎಷ್ಟು ದಿವಸ ಆಗುತ್ತೆ ನನ್ನ ಜೀವನದಲ್ಲಿ ನನ್ನ ನಿವೃತ್ತಿ ಜೀವನವನ್ನ ಒಂದು ಹೆಣ್ಣು ಗಂಡು ತೋರಿಸಿ ಮದುವೆಗಳು ಮಾಡಿಸಿ ಅಟ್ಲೀಸ್ಟ್ ಒಂದು ನನ್ನ ಜೀವಿತಾವಧಿನಲ್ಲಿ ನೂರು ಮದುವೆಗಳನ್ನಾರು ಮಾಡಿಸ್ಬೇಕು ಅನ್ನೋ ಒಂದು ನನ್ನ ಒಂದು ಚಾಲೆಂಜ್ ಇದು.
ಸರಿ
ಪ್ರಯತ್ನ ಪಡ್ತೀವಿ, ಪ್ರಯತ್ನ ನಮ್ಮದು, ಆಶೀರ್ವಾದ ಭಗವಂತದ್ದು. ಆದ್ರೆ ಹಣ ಇಸ್ಕೊಂಡು ಮಾತ್ರ ಇವತ್ತವರೆಗೂ ಮಾಡಿಲ್ಲ, ಮಾಡ್ಲೇಬಾರ್ದು ಹಣ ಇಸ್ಕೊಂಡು ಅನ್ನೋದು ನನ್ನ ಒಂದು ದೃಢ ನಿರ್ಧಾರ. ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್, ಈಗ ನೀವು ಪೊಲೀಸ್ ಇಲಾಖೆಯಲ್ಲಿದ್ದು ಒಬ್ಬ ಅಧಿಕಾರಿ ಆಗಿದ್ಕೊಂಡು ಇದು ಈ ಆಸಕ್ತಿ ನಿಮ್ಗೆ ಯಾವ ಕಾರಣದಿಂದ ಬಂತು, ಯಾವಾಗ ಪ್ರಾರಂಭ ಆಯ್ತು ಸರ್ ಇದು?
ಸರ್, ಎಲ್ಲದಕ್ಕೂ ಹಣನೇ ಮುಖ್ಯ ಅಲ್ಲ.
ಹ್ಮ್
ಈಗ ನಾನು ಒಂದು ಮೊಟ್ಟೆ ತಿನ್ನೋದಿಲ್ಲ, ಮಾಂಸ ತಿನ್ನೋದಿಲ್ಲ, ಡ್ರಿಂಕ್ಸ್ ಇಲ್ಲ, ಸ್ಮೋಕ್ ಇಲ್ಲ.
ಹ್ಮ್
ನಮ್ದೇನು ಎರಡೊತ್ತು ಊಟ ಮಾಡ್ಬಿಟ್ರೆ ನಮ್ಗದೇ ಸಾಕು.
ಹಾ ಹ್ಮ್ ಹ್ಮ್
ಏನಕ್ಕೆ ದುಡ್ಡು ಬೇಕು? ದುಡ್ಡು ನಮಗೆ ಏನಕ್ಕೆ ಬೇಕು
ಅಲ್ಲ ಅಲ್ಲ ಸರ್, ಯಾಕೆಂದ್ರೆ ಈಗ ಒಂದು ಒಂದು ಉನ್ನತ ಹುದ್ದೆಯಲ್ಲಿದ್ರೆ ಹಣ ಮಾಡ್ಕೊಂಡು ಒಂದು ಅವ್ರ ವೃತ್ತಿ ಜೀವನವನ್ನ ಕೊನೆಗೆ ಕೊನೆಗಾಲವನ್ನ ಎಂಜಾಯ್ ಮಾಡ್ಕೊಂಡ್ ಮಾಡ್ಬೇಕು ಅಂತಾರೆ. ಆದ್ರೆ ನೀವು ನೋಡಿ.
ಸರಿ? ಇದರಲ್ಲೂ ನಮ್ಗೆ ತುಂಬಾ, ಈಗ ನಾನು ಮದುವೆ ಮಾಡಿಸಿರುವಂತ ಮಕ್ಕಳು, ರೀಸೆಂಟ್ ಆಗಿ ಒಂದು ಹುಡುಗ ಬಂದ್ರು.
ಹಾ ಹಾ
ಆ ಹುಡುಗ ಡಾಕ್ಟರ್, M M B B S ಮಾಡಿ ಎಂ ಡಿ ಮಾಡ್ತಾ ಇದ್ದಾರೆ. ಅವ್ರ ತಂದೆ ತಾಯಿ ಆ ಹುಡುಗನ್ನ ಕರ್ಕೊಂಡ್ಬಂದು, ನೋಡಿ ನನ್ನ ಮದುವೆ ನೀವೇ ಮಾಡಿಸಿದ್ದು, ನಮ್ಮ ಮಗನಿಗೂ ನಿಮ್ ಕಡೆಯಿಂದಾನೇ ಹೆಣ್ಣು ಬೇಕು ಅಂದ್ಬಿಟ್ಟು ಆ ಹುಡುಗನ್ನ, ಏ ಅಂಕಲ್ ಕಾಲಿಗೆ ಬಿಡಪ್ಪ ಅಂದ್ರು.
ಹಾ ಹ್ಮ್
ನಾನೇ ಆ ಹುಡುಗನ್ ಕಾಲಿಗೆ ಬಿದ್ಬಿಟ್ಟೆ. ನಾನ್ ಮದುವೆ ಮಾಡ್ಸಿರುವಂತ ಜೋಡಿ ಹುಟ್ಟಿರುವಂತ ಒಂದು ಮಗು ಇವತ್ತು ಎಂ ಬಿ ಬಿ ಎಸ್ ಮಾಡಿ ಎಂ ಡಿ ಮಾಡಿದ್ದಾರೆ ಅಂದ್ರೆ ಇದಕ್ಕಿನ್ನ ನನಗೆ ಯಾರಾದ್ರೂ ಒಂದು ಕೋಟಿ ಕೊಟ್ರೆ ಆ ಒಂದು ಕೋಟಿ ತೃಪ್ತಿ ಆಗುತ್ತಾ? ನಾನು ಮದುವೆ ಮಾಡಿಸಿರುವಂತ ಜೋಡಿಗೆ ಒಂದು ಹುಡುಗ ಒಬ್ಬ ಡಾಕ್ಟರ್ ಆಗಿದ್ದಾನೆ, ಅನೇಕ ಜನ ಇಂಜಿನಿಯರ್ಗಳಾಗಿದ್ದಾರೆ, ಅನೇಕ ಜನ ಮಾಸ್ಟರ್ಗಳಾಗಿದ್ದಾರೆ. ಇದಕ್ಕಿನ್ನ ನಮ್ಮ ಸಂತೋಷ ಇನ್ನೇನ್ ಬೇಕು? ಅವ್ರು ಕೊಟ್ಟಿರುವಂತ ದುಡ್ಡು ಎಷ್ಟು ದಿವಸ ಉಳಿಯುತ್ತೆ? ಆ ದುಡ್ಡು ತಗೊಂಡು ನಾನು ಏನ್ ಮಾಡ್ಲಿ? ಸಾಕು ನನಗೆ. ದೇವ್ರು ನನ್ ಚೆನ್ನಾಗಿಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ. ನಾ ಬೇರೆ ಇನ್ನೇನು ನಮ್ಗೆ ಯಾವುದೇ ಹವ್ಯಾಸಗಳಿಲ್ಲ, ಕೆಟ್ಟ ಹವ್ಯಾಸ ಇಲ್ಲ. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರ್ತೀನಿ, ಎಲ್ಲಾ ದಿವಸನೂ ಬರ್ತೀನಿ. ಬೇ ಊರಲ್ಲಿದ್ರೆ ಆಫೀಸ್ ಓಪನ್ ಇರುತ್ತೆ, ಅದು ಬಿಟ್ಟು ಯಾವ್ದಾದ್ರು ಮದುವೆನೋ ಮತ್ತೊಂದೋ ಅಂತ ಕಡೆ ಹೋದಾಗ ಮಾತ್ರ ಆಫೀಸ್ ತೆಗ್ದಿರೋದಿಲ್ಲ. ಮತ್ ಅನೇಕ ಜನ ಅವ್ರ ಮನೆಗೆ ಕರೀತಾರೆ, ಸರ್ ನೀವು ನಮ್ಮ ಮನೆಗೆ ಬನ್ನಿ, ನಮ್ಮ ಹುಡುಗ ತುಂಬಾ ಬ್ಯುಸಿ, ನಮ್ಮ ಹುಡುಗ ತುಂಬಾ ಬ್ಯುಸಿ ಅಂತಾರೆ. ಆದಷ್ಟು ಹೋಗೋದಿಲ್ಲ. ಏನಕ್ಕೆ ಅಂದ್ರೆ ಅವ್ರು ನಮ್ಮ ಆಫೀಸಿಗೆ ಬಂದ್ರೆ ಎಲ್ಲಾ ಫೋಟೋಗಳನ್ನ ತೋರಿಸ್ಬಹುದು, ಅವ್ರ ಜಾತಕ ಎಲ್ಲ ನೋಡ್ಬಹುದು. ಮತ್ ಇನ್ ಕೆಲವ್ರು ಏನ್ ಹೇಳ್ತಾರೆ, ಸರ್ ನೀವೇ ನಮ್ಮ ಮನೆಗೆ ಬಂದ್ರೆ ನಮ್ಗೆ ತುಂಬಾ ಸಹಾಯ ಆಗುತ್ತೆ, ನಮ್ಮ ಮಕ್ಕಳು ಈಚೆಗೆ ಬರೋದಿಲ್ಲ ಅಂತಾರೆ. ಅಂಥವ್ರು ನಾವೇನು ಹೇಳಕ್ ಆಗೋದಿಲ್ಲ. ಒಂದ್ಸಲ ಬರ್ಬೇಕು ಅವರು ಬಂದು ನಮ್ಮ ಆಫೀಸಲ್ಲಿ ಸರ್
ಇಲ್ಲಿ ಬಂದು ಏನು ಪ್ರೊಸೆಸ್ ಇರುತ್ತೆ ಸರ್? ಇಲ್ಲಿ ಇಲ್ಲಿ ಬಂದು ಏನು ಪ್ರೊಸೆಸ್ ಇರುತ್ತೆ ಆಫೀಸಲ್ಲಿ?
ಇಲ್ಲಿಗೆ ಬಂದ್ರೆ ಒಂದು ಫಾರಂ ಕೊಡ್ತೀವಿ. ಆ ಫಾರಂ ಆ ಫಾರಂ ಅಲ್ಲಿ ನಾವು ಹುಡುಗ ಅಥವಾ ಹುಡುಗಿಯ ವಿವರಗಳನ್ನ ಫಿಲಪ್ ಮಾಡ್ಬೇಕು, ಅವರೇ ಬರೀಬೇಕು.
ಏನು ಫಾರಮ್ ಇರುತ್ತೆ ಅದರಲ್ಲಿ? ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಕೆಲವರು ಕೇಳಿದ್ರೆ ನಾನು ಡಿಗ್ರಿ ಅಂತಾರೆ, ಆ ಫಾರಂ ಫಿಲಪ್ ಮಾಡಕ್ ಬರೋದಿಲ್ಲ. ಕನ್ನಡದಲ್ಲಿರುವಂತ ಹತ್ತು ಲೈನ್ ಫಾರಂ ಏನು, ನಿನ್ನ ಹೆಸರೇನು, ತಂದೆ ಹೆಸರೇನು, ತಾಯಿ ಹೆಸರೇನು, ನಿಮ್ಮ ಮನೆ ದೇವ್ರು ಯಾವುದು, ನಿಮಗೆ ಹುಡುಗ ಹುಡುಗಿ ಏನಾಗಿರ್ಬೇಕು ಅಂತ ಹೇಳುವಂತ ಲೈನ್ಗಳನ್ನು ಫಿಲಪ್ ಮಾಡಕ್ ಬರಲ್ಲ. ಏನಕ್ಕೆ ಫಿಲಪ್ ಮಾಡಕ್ ಬರಲ್ಲ ಅಂದ್ರೆ, ಆ ಹುಡುಗ ಹೇಳೋದು ನಾನು ಬಿ ಎ ಅಥವಾ ಬಿ ಕಾಮ್ ಅಂತಾರೆ. ಹೆಂಗ್ ಬಿ ಎ ಬಿ ಕಾಮ್ ಅಂದ್ರೆ ಅವ್ನು ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಓದಿರ್ತಾನೆ, ಹದಿನೆಂಟು ವರ್ಷ ಪೂರ್ಣಗೊಂಡ ನಂತರ ಪ್ರೈವೇಟ್ ಅಲ್ಲಿ ಕಟ್ಟಿರ್ತಾನೆ, ಪ್ರೈವೇಟ್ ಅಲ್ಲಿ ಬಿ ಎ ಬಿ ಕಾಮ್ ಕಟ್ಟಿರ್ತಾನೆ.
ಹ್ಮ್
ಆಮೇಲೆ ಸ್ವಲ್ಪನೇ ಬಾಯಿ ಬಿಡಿಸಿದ್ರೆ ಫೇಲ್ ಅಂತ ಹೇಳ್ತಾನೆ. ಈ ತರದವ್ರಿಗೆ ನಾವ್ ಹೇಗೆ ಸಹಾಯ ಮಾಡಕ್ಕಾಗತ್ತೆ?
ಹ್ಮ್
ನಮ್ಮ ಕಚೇರಿಗೆ ಬಂದ್ರೆ ಎಲ್ಲ ವಿವರಗಳನ್ನು ಕೇಳಬೇಕಾಗತ್ತೆ.
ಹ್ಮ್
ಕೇಳಿದ ನಿಧಾನಕ್ಕೆ ಎಲ್ಲವನ್ನು ನಾವು ಸ್ವಲ್ಪ ಯಾವ ರೀತಿ ಕೇಳ್ಬೇಕು ಆ ರೀತಿ ಕೇಳಿ ಬಾಯಿ ಬಿಡಿಸ್ತೀವಿ. ಇನ್ ಕೆಲವು ಸಲ ಏನಾಗುತ್ತೆ, ಕೆಲವರು ಎಲ್ ಅವ್ರು ಹೇಳ್ಬೇಕಾದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಕೊಡೋ ಫೋಟೋಗಳನ್ನೇ ಚಿಕ್ಕ ಫೋಟೋ ಕೊಡ್ತಾರೆ. ಈಗ ಬೇಡರ ಕಣ್ಣಪ್ಪ ಸಿನಿಮಾ ಮಾಡಿದ್ದು ರಾಜ್ಕುಮಾರನೇ, ಒಡಹುಟ್ಟಿದವರು ಸಿನಿಮಾ ಮಾಡಿದ್ದು ರಾಜ್ಕುಮಾರನೇ, ಎರಡೂ ರಾಜ್ಕುಮಾರನೇ.
ಹ್ಮ್
ಹಂಗಂತ ಬೇಡರ ಕಣ್ಣಪ್ಪ ರಾಜ್ಕುಮಾರೇ ಬೇರೆ, ಒಡಹುಟ್ಟಿದವರು ರಾಜ್ಕುಮಾರೇ ಬೇರೆ, ಎರಡಕ್ಕೂ ಎಷ್ಟು ವಯಸ್ಸಿನ ಅಂತರ ಇರುತ್ತೆ.
ನೋಡಿದವರು. ಹೌದೌದು.
ಈ ಫೋಟೋ ಕೊಡ್ತಾರೆ, ಸರ್ ಇದು ನಂದೇ ಸರ್ ಫೋಟೋ ಅಂತಾರೆ.
ಹ್ಮ್
ನಲವತ್ತು ವರ್ಷದ ಹುಡುಗ ಇಪ್ಪತ್ತು ವರ್ಷದ ಫೋಟೋ ಕೊಟ್ರೆ ಅದನ್ನ ಯಾವ ರೀತಿ ನಾವು ಕನ್ಸಿಡರ್ ಮಾಡೋದು?
ಹ್ಮ್
ಮೂವತ್ತೆಂಟು ನಲವತ್ತು ವರ್ಷದ ಹೆಣ್ಮಕ್ಳು ಇನ್ನೂ ಮದುವೆಗೆ ಒಪ್ಕೊಳ್ತಾ ಇಲ್ಲ. ಯಾಕೆ ಒಪ್ಕೊಳ್ತಿಲ್ಲ ಅಂದ್ರೆ ಈ ಹೆಣ್ಮಕ್ಳು ಕೇಳ್ತವೆ, ಹುಡುಗ ಚಿಕ್ಕ ಹುಡುಗನ್ ತರ ಇರ್ಬೇಕು, ಇವ್ರಿಗೆ ನಲವತ್ತು ವರ್ಷ ಆಂಟಿ ತರ ದಪ್ಪ ಉಬ್ಬು ಉಬ್ಬಿರ್ತಾರೆ, ಅವ್ರನ್ನ ಮದುವೆ ಆಗುವಂತ ಹುಡುಗ ಸಣ್ಣಗೆ ಕಬ್ಬಿನ ಜೊಲ್ಲೆ ತರ ಇರ್ಬೇಕು.
ಹ್ಮ್
ನೋಡಿ, ಒಕ್ಕಲಿಗರ ಒಂದು ಯಾವುದೇ ಒಂದು ಕಮ್ಯುನಿಟಿನಲ್ಲಿ ಮದುವೆ ಮಾಡ್ಕೋಬೇಕು ಅಂದ್ರೆ ನಮ್ಮ ಆಫೀಸು ಇದೇ ಹನುಮಂತನಗರ ಗಣೇಶ್ ಭವನ್ ಬಸ್ ಸ್ಟಾಪ್ನಲ್ಲಿದೆ. ನೀವೇನು ಸಂಕೋಚ ಇಟ್ಕೋಬೇಡಿ. ಒಬ್ಬರೇ ಹೆಣ್ಮಕ್ಳು ಬಂದ್ರೆ ಅಲೋ ಮಾಡೋದಿಲ್ಲ.
ತಂದೆ ಅಥವಾ ತಾಯಿ ಜೊತೆ ಬರಬೇಕು. ನಾನೊಂದು ಫಾರಂ ಕೊಡ್ತೀನಿ, ಆ ಫಾರಂ ಫಿಲಪ್ ಮಾಡಬೇಕು, ನೀವೇ ಫಿಲಪ್ ಮಾಡಬೇಕು. ನಿಮ್ಮ ಇತ್ತೀಚಿನ ಎರಡು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತಗೊಂಡು ನಮ್ಮ ಆಫೀಸಿಗೆ ಬನ್ನಿ, ಅದೆಲ್ಲ ಫಿಲಪ್ ಮಾಡಿ. ನನ್ನ ಹತ್ರ ನೂರಾರು ಹುಡುಗರ ಫೋಟೋ ಇದೆ, ನೂರಾರು ಹುಡುಗಿಯರ ಫೋಟೋ ಇದೆ, ಅವ್ರ ವಿವರಗಳನ್ನೆಲ್ಲ ಕೊಡ್ತೀನಿ. ಒಬ್ಬೊಬ್ಬರು ಅದ್ರಲ್ಲಿ ನನಗೆ ಗೊತ್ತು, ಅವ್ರ ಬಗ್ಗೆ ನನಗೇನು ಗೊತ್ತೋ ಹೇಳ್ತೀನಿ. ಮದುವೆ ಮಾಡ್ಕೊಳ್ಳಿ, ವಯಸ್ಸಲ್ಲದ ವಯಸ್ಸು. ನನ್ನ ಹತ್ರ ನಲವತ್ತೈದು ವಯಸ್ಸಾಗಿರುವಂಥ ಹುಡುಗರ ಫೋಟೋ ಇಪ್ಪತ್ತೈದಕ್ಕೂ ಹೆಚ್ಚಿದೆ. ನಲವತ್ತಕ್ಕೂ ಹೆಚ್ಚು ವಯಸ್ಸಾಗಿರೋ ಥರದ್ದು ಹೆಣ್ಮಕ್ಳು ಫೋಟೋ ಮೂವತ್ತೋ ನಲವತ್ತೋ ಇದೆ. ನಮ್ಮ ಆಫೀಸಿಗೆ ಬನ್ನಿ, ನಾನು ಹೇಳ್ತೀನಿ. ಯಾರಾದ್ರೂ ಬಡ ಹೆಣ್ಣು ಮಕ್ಕಳಿದ್ರೆ ನೀವು ನಮ್ಮ ಗ್ರೂಪಲ್ಲಿರುವಂಥ ಫೋಟೋ ನೋಡ್ಬಿಟ್ಟು, ಅಂಕಲ್ ನಾನು ಈ ಹುಡುಗನ ಮದುವೆ ಮಾಡ್ಕೊಳ್ತೀನಿ, ನನಗೆ ಇಷ್ಟ ಆಗಿದೆ ಅಂತ ಹೇಳಿ, ನಿಮ್ಮದು ಒಂದು ರೂಪಾಯಿ ಖರ್ಚಿಲ್ದಂಗೆ ನಾನು ಮದುವೆ ಮಾಡಿಸ್ಕೊಡ್ತೀನಿ. ಅನೇಕ ಜನ ಹೇಳ್ತಾರೆ, ಸರ್ ಯಾರು ಬಡ ಹೆಣ್ಮಕ್ಳಿದ್ರೆ ಹೇಳಿ, ನಾನು ಅವ್ರಿಗೆ ಸೀರೆ ಕೊಡಿಸ್ತೀನಿ, ನಾನು ಆ ದಿವಸದ ಮದುವೆ ಖರ್ಚು, ಊಟದ ಖರ್ಚು ನಾನು ವಹಿಸ್ಕೊಳ್ತೀನಿ, ನಾನು ಒಂದು ತಾಲಿ ಮಾಡಿಸ್ಕೊಡ್ತೀನಿ, ನಾನೊಂದು ಓಲೆ ಮಾಡಿಸ್ಕೊಡ್ತೀನಿ ಅಂತ ಅನೇಕ ಜನ ಬಂದು ಹೇಳ್ತಾರೆ. ಆದ್ರೆ ಅದನ್ನ ತಗೊಳ್ಳೋವಂಥ ಫಲಾನುಭವಿಗಳೇ ಇವತ್ತವರೆಗೂ ಒಬ್ರು ಬಂದಿಲ್ಲ. ನಾನೇನ್ ಮಾಡ್ಲಿ?
ಅಂದ್ರೆ ಫಲಾನುಭವಿಗಳಿದ್ದಾರೆ, ಆದ್ರೆ ಯಾರಿಗೂ ಕೂಡ ತೋರ್ಕೋಬೇಕು ಅನ್ನೋದು ಬರ್ತಾ ಇಲ್ಲ.
ಇಲ್ಲ, ಅದನ್ನ ಕೊಡೋರಿದ್ದಾರೆ, ತಗೊಳ್ಳೋವಂಥವ್ರು ಇಲ್ಲ.
ಹ್ಮ್ ಬರೀ ನೀವು ಹುಡುಗ ಹುಡುಗಿ ತೋರ್ಸೋದೇ ಅಲ್ದೇನೆ
ಅಷ್ಟು ನಮ್ ಕೈಲಾದ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತೀವಿ. ಒಂದ್ ಬಡ ಹುಡುಗಿ ಅವ್ರ ತಂದೆ ತಾಯಿ ಮದುವೆ ಮಾಡೋ ಶಕ್ತಿ ಇರೋದಿಲ್ಲ, ಆಯ್ತು ಇದಾರೆ, ಅವ್ರು ಒಪ್ಕೋಬೇಕು, ಹೌದು ಸರ್ ನಮ್ಗೇನು ಶಕ್ತಿ ಇಲ್ಲ, ನಾವು ಬಡವರು ಅಂತ ಹೇಳಿ ಕೊಡೋರು ಇದ್ದಾರೆ.
ನೀವು ಹ್ಮ್ ಹ್ಮ್
ಎಷ್ಟೋ ಜನ ಹೇಳ್ತಾರೆ, ಸರ್ ನಮ್ದು ಸ್ವ ಸೀರೆ ಅಂಗಡಿ ಇದೆ ಸರ್, ಯಾರು ಆ ಥರ ಬಡ ಹೆಣ್ಮಕ್ಳಿದ್ರೆ ಹೇಳಿ ಸರ್, ನಾನೊಂದೆರಡು ಸೀರೆ ಕೊಡ್ತೀನಿ ಅಂತಾರೆ.
ಹೌದು,
ಇನ್ನೊಬ್ಬ ನಾನು ಅಡುಗೆ ಕಾಂಟ್ರಾಕ್ಟರ್ ಸರ್, ಸರ್ ನೀವು ಆ ಥರ ಇದ್ರೆ ಹೇಳಿ ಸರ್, ನಾನು ನೂರು ಜನಕ್ಕೆ ಒಳ್ಳೆ ಊಟ ಕೊಡ್ತೀನಿ ಅಂತಾರೆ.
Super sir.
ಇನ್ ಕೆಲವ್ರು ಹೇಳ್ತಾರೆ, ಸರ್ ಅಂತ ಪರಿಸ್ಥಿತಿ ಬಂದ್ರೆ ನಾನು ಐದು ಸಾವಿರ ಕೊಡ್ತೀನಿ ಅಂತಾರೆ. ಐದು ಜನ ಐದೈದು ಸಾವಿರ ಕೊಟ್ರೆ ಹುಡುಗಿಗೆ ಒಂದ್ ಜೊತೆ ಓಲೆ ಬರ್ಲಿಲ್ವಾ, ಒಂದ್ ಜೊತೆ ತಾಲಿ ಬರ್ಲಿಲ್ವಾ?
ಈ ಇದುವರೆಗೂ ಯಾರು ಆ ಥರ ಒಬ್ರು ಬಂದೇ ಇಲ್ಲ
ಸರ್ ನಾನು ಸುಮಾರು ಮೂವತ್ತ ಮೂರು ಸಾವಿರ ಪಾಂಪ್ಲೆಟ್ಸ್ ಅನ್ನ ಇವತ್ತವರೆಗೂ ಹಂಚಿದ್ದೀನಿ, ಯಾರೂ ಬಂದಿಲ್ಲ, ಇವತ್ತವರೆಗೂ ಒಬ್ರು ಬಂದಿಲ್ಲ. ನಾನು ನನಗೆ ತಿಳಿದ ಮಟ್ಟಿಗೆ ಅನೇಕ ತೊದಲುಗುಡಿಗಳನ್ನ ಹೇಳಿದ್ದೀನಿ. ಇದು ಮಾತಿನಲ್ಲಿ ತಪ್ಪುಗಳು ಅನೇಕ ಕಡೆ ಬಂದಿರುತ್ತೆ. ದಯಮಾಡಿ ನನ್ನ ತಪ್ಪುಗಳೇನಾದ್ರು ಮಾತನಾಡಿದ್ರೆ ಕ್ಷಮಿಸಿ. ನಾನು ಮಾಡುವಂಥ ಈ ಕಾರ್ಯದಲ್ಲಿ ಯಾರೂ ತಪ್ಪನ್ನು ಕಂಡುಹಿಡಿಬೇಡಿ. ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಕರೆತನ್ನಿ. ನಾನು ಬೇರೆ ಜಾತಿ ಮಾಡಲ್ಲ ಅಂತ ಹೇಳ್ತಿಲ್ಲ, ಅವಾಗ ಮಾಡಿದ್ವಿ. ಬೇರೆ ಜಾತಿ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ರಿಂದ ಮಾಡೋದಿಲ್ಲ. ಏಕೆ ನನ್ನ ಜಾತಿ ಬಂದು ಒಕ್ಕಲಿಗ, ನನ್ನ ಜಾತಿ ಬಗ್ಗೆನೇ ನನಗೆ ಪೂರ್ತಿ ಗೊತ್ತಿಲ್ಲ. ನನ್ನ ಜಾತಿನಲ್ಲೇ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಉಪ ಪಂಗಡಗಳಿವೆ. ನನ್ನ ಹತ್ರ ಇರೋ ಆಧಾರದಲ್ಲಿ ನೂರ ಹದಿನಾಲ್ಕು ಪಂಗಡಗಳಿದೆ. ಆದ್ರಿಂದ ಯಾರಿಗೆ ನನ್ನ ಅವಶ್ಯಕತೆ ಇದೆಯೋ ಧಾರಾಳವಾಗಿ ಬನ್ನಿ, ಫೋನ್ ಮಾಡಿ ಬನ್ನಿ. ಎಲ್ಲರಿಗೂ ನಮಸ್ತೆ, ನಿಮಗೂ ಒಂದು ನಮಸ್ಕಾರ. Thank you, thank you very much.
Hmm.